ಒಂದೇ ಒಂದು ರಿಯಾಲಿಟಿ ಶೋನಲ್ಲಿ ನಾವು ಪರಿಚಯ ಆಗಿದ್ದು. ಅದಾದಮೇಲೆ ನಮ್ಮಿಬ್ರು ಸ್ನೇಹ ಎಷ್ಟು ಬೆಸ್ಟ್ ಫ್ರೆಂಡ್ಸ್ ಅಂದರೆ ಅವ್ನು ರಾತ್ರಿ ಎಲ್ಲಾದರೂ ಸರಿ ಕಾರ್ಯಕ್ರಮ ಅಷ್ಟು ಧೈರ್ಯ. He is my best friend. ಆ ಬೆಸ್ಟ್ ಫ್ರೆಂಡ್ ಆಗಿದ್ದವನು.
ಈ ಬೆಸ್ಟ್ ಫ್ರೆಂಡ್ ಅನ್ನುವಂತಹ ಸ್ಕ್ಯಾಮ್ ನಿಂದ ನೀವೆಲ್ಲರೂ ಹೊರಗೆ ಬರಬೇಕು. ಇದೇ ಬೆಸ್ಟ್ ಫ್ರೆಂಡ್ಸ್ ಗಳ ಮಧ್ಯೆ ಎಷ್ಟೆಷ್ಟು ಕಾದಾಟಗಳು ನಡೆದಿವೆ, ಕೊಲೆಗಳು ನಡೆದಿವೆ, ರೇಪ್ಗಳು ನಡೆದಿವೆ. ಇದು ಒಂದೇ ಇವನ್ ಯಾರೋ madenurmanu case ಅದೊಂದೇ ಅಲ್ಲ, ಈ ತರ ಸಾವಿರಾರು ಕೇಸ್ಗಳಿವೆ, ಸಾವಿರಾರು ಲಕ್ಷಾಂತರ ಕೇಸ್ಗಳಿವೆ ಈ ದೇಶದಲ್ಲಿ. ಗಂಡಸು ಸುಮ್ನೆ ಇರೋದಿಲ್ಲ, ಜನ ಇಲ್ದಿರೋ ಜಾಗ ಕರ್ಕೋಗ್ತಾನೆ ಬೆಸ್ಟ್ ಫ್ರೆಂಡ್ ಅನ್ನೋಣ. ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ರು? ಒಂದಷ್ಟು ಪ್ರಕರಣಗಳು ಬೆಳಕಿಗೆ ಬರ್ತಾ ಇವೆ. ಈ madenurmanu ಅನ್ನುವಂತಹ ಒಂದು ಸಿನಿಮಾ ಅಥವಾ ಈ ಕಾಮಿಡಿ ಕಿಲಾಡಿಗಳು ಅನ್ನುವಂತಹ ಒಂದು ಪ್ರೋಗ್ರಾಮ್ ನಿಂದ ಫೇಮಸ್ ಆದಂತಹ ವ್ಯಕ್ತಿಯ ಒಂದು ಪರ್ಸನಲ್ ಲೈಫ್ಗೆ ಸಂಬಂಧಪಟ್ಟಂತಹ ಸುದ್ದಿಯನ್ನ ನೋಡಿದೆ. ಇದ್ರ ಬಗ್ಗೆ ನಾವೇನ್ ಮಾತಾಡೋಂತ ಅವಶ್ಯಕತೆ ಇಲ್ಲ. ರಾಷ್ಟ್ರ ರಾಜಕಾರಣದಲ್ಲಿ, ರಾಜ್ಯ ರಾಜಕಾರಣದಲ್ಲಿ ಬಹಳಷ್ಟು ಬೆಳವಣಿಗೆಗಳು ನಡೀತಾ ಇವೆ, ಅದರ ಬಗ್ಗೆ ಮಾತಾಡೋಣ. ಬಹಳಷ್ಟು ಗ್ಯಾಪ್ ಕೂಡ ಆಗೋಗಿದೆ, ಈ ವಿಚಾರದ ಬಗ್ಗೆ ಮಾತಾಡೋಣ ಅಂತ ಅನ್ಸುವಾಗ ಇದರಲ್ಲಿ ಸಮಾಜ ತಿಳ್ಕೋಬೇಕಾಗಿರುವಂತಹ ಬಹಳಷ್ಟು ವಿಚಾರಗಳಿವೆ. ಎಸ್ಪೆಷಲಿ ಈ ಜನರೇಷನ್ ತಿಳ್ಕೋಬೇಕಾಗಿರುವಂತಹ ಬಹಳ ವಿಚಾರಗಳಿದೆ. ಅದಕ್ಕೋಸ್ಕರ ಇದೊಂದು ಸುದ್ದಿ ಮಾಡ್ಬಿಡೋಣವೇನೋ ಅಂತ ಅನ್ನಿಸ್ತು. ಅಂದ್ರೆ ಇದು ಸುದ್ದಿಯಾಗಿ ನೋಡ್ಬೇಡಿ, ಈ ಒಂದು ಪ್ರಕರಣದಿಂದ ಇವತ್ತಿನ ಪೀಳಿಗೆ ಏನನ್ನ ತಿಳ್ಕೋಬೇಕು ಅನ್ನುವಂತಹ ವಿಚಾರನ ನನಗನ್ಸಿದ್ದು ನಾನು ಹೇಳ್ತೀನಿ. ಇವ್ರ ಪ್ರಕರಣ ನಾನು ತುಂಬಾ ಬ್ರೀಫ್ ಆಗಿ ಒಂದು ಹತ್ತು ಸೆಕೆಂಡ್ ಅಲ್ಲಿ ಹೇಳ್ಬಿಡ್ತೀನಿ. ಆಕೆ ಕೂಡ ನಟಿಯಂತೆ, ಆಕೆ ಸಹನಟಿಯಾಗಿ ಕೆಲಸ ಮಾಡ್ತಾ ಇದ್ಲಂತೆ. ಇವರಿಬ್ರಿಗೂ ಸ್ನೇಹ ಬೆಳೀತಂತೆ, ಸ್ನೇಹ ಬೆಸ್ಟ್ ಫ್ರೆಂಡ್ ಆಯ್ತಂತೆ. ಬೆಸ್ಟ್ ಫ್ರೆಂಡ್ ಆದ ನಂತರ ಇವರ ಸಂಬಂಧ ಎಲ್ಲೆಲ್ಲೋ ಹೋಯ್ತು, ರೂಮ್ ವರ್ಗೂ ಬಂತು, ರೂಮ್ ನಿಂದ ಬೆಡ್ವರೆಗೂ ಹೋಯ್ತು. ನನಗೆ ಆಶ್ಚರ್ಯ ಅನ್ಸೋದೇನು ಗೊತ್ತಾ, ನನಗೆ ಎಲ್ಲದಕ್ಕಿಂತ ನನ್ನ ಮೇನ್ ಕ್ವಶನ್ ಬಂದು ಈ ಬೆಸ್ಟ್ ಫ್ರೆಂಡ್ ಅನ್ನೋ ಪದದ ಮೇಲೇನೆ ಇದೆ. ಆ ಬೆಸ್ಟ್ ಫ್ರೆಂಡ್ ಅನ್ನುವಂತಹ ಪದಕ್ಕೆ ಅರ್ಥನೇ ಇಲ್ಲ. ಫಸ್ಟ್ ಆಫ್ ಆಲ್ ಒಂದು ಹೆಣ್ಣು ಗಂಡು ಬೆಸ್ಟ್ ಫ್ರೆಂಡ್ ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ನೂರಲ್ಲಿ ತೊಂಬತ್ತು ಪರ್ಸೆಂಟ್ ಜನರಿಗೆ ಈ ರೀತಿ ಎಕ್ಸ್ಪೀರಿಯನ್ಸ್ ಆಗೇ ಆಗಿರುತ್ತೆ. ನಾನು ಬಹಳಷ್ಟು ಕೇಳಿದೀನಿ, ಬಹಳಷ್ಟು ನೋಡಿದೀನಿ. ಆ ಇವಾಗ ಅದಕ್ಕೆ ವಾದ ಮಾಡುವಂತವ್ರು ಬಹಳಷ್ಟು ಜನ ಸಮಾನತೆ ಬಗ್ಗೆ ಮಾತಾಡ್ಬೋದು, ಏನು ಹೆಣ್ಣು ಗಂಡು ಸ್ನೇಹಿತರಾಗಿರ್ಬಾರ್ದು ಅನ್ನುವಂತಹ ಪ್ರಶ್ನೆಗಳನ್ನೇ ಎತ್ಬೋದು. ಆದರೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನೂರಲ್ಲಿ ತೊಂಬತ್ತು ಜನ ಹೆಣ್ಣು ಮಕ್ಳಿಗೆ ಮೋಸ ಆಗುತ್ತೆ, ಇಲ್ಲ ಅಂತಂದ್ರೆ ಗಂಡು ಮಕ್ಳಿಗೆ ಮೋಸ ಆಗುತ್ತೆ. ಇದು ನಡೀತಾ ಇರುವಂತಹ ವಿಚಾರ. ಯಾಕೆ ಇಲ್ಲಿ ಇವಳು ಸ್ನೇಹಿತ ಆಗಿದ್ದ, ಪ್ರಾಣ ಸ್ನೇಹಿತ, ನನಗೆ ಬೆಸ್ಟ್ ಫ್ರೆಂಡ್, ಆದ್ದರಿಂದ ನಾನು ಅವನ ಜೊತೆ ಎಲ್ಲಾದ್ರಲ್ಲೂ ಇದ್ದೆ, ವಿಶ್ವಾಸ ಇತ್ತು, ಪ್ರೀತಿ ಇತ್ತು, ಕನ್ಸರ್ನ್ ಇತ್ತು, ಎಲ್ಲಾ ಕಾರಣದಿಂದ ಅವನನ್ನ ಬಲಾತ್ಕಾರ ಮಾಡ್ದ ಅಥವಾ ಅತ್ಯಾಚಾರ ಮಾಡಿದಾನೆ ಅನ್ನುವಂತಹ ವಿಚಾರಗಳನ್ನ ಹೇಳ್ತಿರ್ತಾರೆ. ನನ್ನ ಪ್ರಕಾರ ಇದು ಇಬ್ಬರ ಒಪ್ಪಿಗೆ ಮೇರೆಗೆನೆ ಎಲ್ಲ ನಡೆದಿರುತ್ತೆ. ಆದ್ರೆ ಇಬ್ಬರ ಒಪ್ಪಿಗೆ ಮೇರೆಗೆ ಯಾವ ರೀತಿ ನಡೆದಿರುತ್ತೆ ಅಂದ್ರೆ ನಂಬಿಕೆ ದ್ರೋಹ ಆಗಿರಬಹುದು, ಇದನ್ನ ನಾನು ಒಪ್ಕೊಳ್ತೀನಿ. ನಂಬಿಸಿ ಮೋಸ ಮಾಡಿರ್ಬೋದು, ಅದು ಅತ್ಯಾಚಾರಕ್ಕೆ ಸಮಾನೆ. ನಾನು ಹೇಳ್ತಾ ಇದ್ದೀನಲ್ಲ, ಅದು ಅತ್ಯಾಚಾರಕ್ಕೆ ಸಮಾನೆ. ಆದರೆ ಈ ವಿಚಾರ ಇದೆಯಲ್ಲ, ಇಷ್ಟು ದೊಡ್ಡ ಮಟ್ಟಿಗೆ ಯಾಕೆ ಹೇಳ್ತಾ ಇದೆ ಅಂತಂದ್ರೆ ಇವತ್ತಿನ ಜನರೇಷನ್ ತಪ್ಪಿದು.
ನೀವು ಒಂದು ಸ್ವಲ್ಪ ಒಂದು ಇಪ್ಪತ್ತ್ ಮೂವತ್ತು ವರ್ಷ ಹಿಂದೆ ಹೋಗಿ ನಿಮ್ಮ ತಂದೆ ತಾಯಿ ಕಾಲದಲ್ಲಿ ನೋಡಿ, ಅವ್ರಿಗೇನಾದ್ರು ಬೆಸ್ಟ್ ಫ್ರೆಂಡ್ ಅನ್ನೋದೇನಾರ ಇತ್ತಾ? ಕಾನ್ಸೆಪ್ಟ್ ಇತ್ತಾ? ಅಥವಾ ಅದ್ರಲ್ಲೂ ಎಸ್ಪೆಷಲಿ ಹುಡುಗ ಹುಡುಗಿ ಬೆಸ್ಟ್ ಫ್ರೆಂಡ್ಸ್ ಆಗಿ ಪ್ರಾಣ ಸ್ನೇಹಿತರಾಗಿ ಇದ್ರು ಅನ್ನುವಂಥ ಏನಾದ್ರು ಇತ್ತ? ನನ್ನ ಪ್ರಕಾರದಲ್ಲಿ ಬಹಳ ಬೆರಳೆಣಿಕೆಯಲ್ಲಿ ಇತ್ತೇನೋ ಅಷ್ಟೇ. ಯಾಕೆಂತಂದ್ರೆ ಅವತ್ತಿನ ಕಾಲದಲ್ಲಿ ಅಪ್ಪ ಅಮ್ಮಂದ್ರು ಅಷ್ಟೇ ಸ್ಟ್ರಿಕ್ಟ್ ಆಗಿ ನೋಡ್ಕೊಳ್ತಾ ಇದ್ರು, ಅಪ್ಪ ಅಮ್ಮಂದ್ರು ಅಷ್ಟೇ ಚೆನ್ನಾಗಿ ಆ ಭಯದಲ್ಲಿ ಭಯದ ವಾತಾವರಣದಲ್ಲಿ ಬದುಕಿಸ್ತಾ ಇದ್ರು. ಇದೆಲ್ಲ ತಪ್ಪು ಅನ್ನುವಂತಹ ನೇರವಾದಂತಹ ಹೇಳಿಕೆ ಏನಿತ್ತು, ಮಕ್ಕಳು ತಂದೆ ತಾಯಿಗೆ ಎದುರುವಂತಹ ಪರಿಸ್ಥಿತಿ ಇತ್ತು. ಆದ್ರೆ ಇವತ್ತು ಆತರ ಇಲ್ಲ. ಎಲ್ಲರೂ ಸೋಷಿಯಲ್ ಲೈಫ್ ಅಲ್ಲಿ ಇದೀವಿ, ಕಾಲೇಜ್ಗೆ ಹೋಗ್ಬೇಕು, ಕಾಲೇಜಲ್ಲಿ ಫ್ರೆಂಡ್ಸ್ ಸಿಗ್ತಾರೆ, ಫ್ರೆಂಡ್ ಬೆಸ್ಟ್ ಫ್ರೆಂಡ್ ಆಗ್ತಾನೆ. ಬೆಸ್ಟ್ ಫ್ರೆಂಡ್ ಏನೇನನ್ನ ಉಪಯೋಗಿಸ್ಕೊಳ್ಬಹುದು, ದುರುಪಯೋಗ ಪಡಿಸ್ಕೊಳ್ಬಹುದು, ದುರುಪಯೋಗನ ಪಡಿಸ್ಕೊಳ್ತಾ ಇದ್ದಾನೆ. ನಾನು ಹೇಳ್ತೀನಿ ಕೇಳಿ, ಯಾವನೇ ಒಬ್ಬ ಬೆಸ್ಟ್ ಫ್ರೆಂಡ್ ಅನ್ನುವಂತಹ ವ್ಯಕ್ತಿ ಒಂದು ಹೆಣ್ಣು ಮಗಳ ಜೀವನಕ್ಕೆ ಬಂದ ಮೇಲೆ ಅವನು ಬೆಸ್ಟ್ ಫ್ರೆಂಡ್ ಆಗಿ ಸುಮ್ಮನೆ ಉಳಿಯೋದಿಲ್ಲ. ಜನ ಇಲ್ದಿರೋ ಜಾಗಕ್ಕೆ ಕರ್ಕೊ ಹೋಗ್ತಾನೆ. ಆಕೆಗೆ ಆಕೆಗೆ ವಿರೋಧ ಮಾಡುವಂತಹ ಸ್ಥಿತಿಯಲ್ಲೂ ಇರಲ್ಲ. ಯಾಕೆಂತಂದ್ರೆ ಅವನ ಮೇಲೆ ಅಷ್ಟು ಗೌರವ ಇರುತ್ತೆ, ವಿಶ್ವಾಸ ಇರುತ್ತೆ, ಒಂದು ರೀತಿಯ ಬಾಂಡಿಂಗ್ ಡೆವಲಪ್ ಆಗೋಗಿರುತ್ತೆ. ನಾನೊಬ್ಬ ಪತ್ರಕರ್ತನಾಗಿ ಇದನ್ನೆಲ್ಲ ಹೇಳುವಂತ ಅವಶ್ಯಕತೆ ಇರ್ಲಿಲ್ವೇನೋ, ಆದರೆ ಈ ಒಂದು ವಿಚಾರ ಸಮಾಜ ತಿಳ್ಕೊಳ್ಬೇಕು. ಈ ಬೆಸ್ಟ್ ಫ್ರೆಂಡ್ ಅನ್ನುವಂತಹ ಸ್ಕ್ಯಾಮ್ ನಿಂದ ನೀವೆಲ್ಲರೂ ಹೊರಗೆ ಬರಬೇಕು. ಈ ಸ್ಕ್ಯಾಮ್ ನಲ್ಲಿ ಸಿಕ್ಕಿರುವಂತಹ ಹೆಣ್ಣು ಮಕ್ಕಳು ದಯಮಾಡಿ ಹೊರಗೆ ಬನ್ನಿ. ಇದು ಗಂಡು ಮಕ್ಕಳುಗಳು ಸುಮಾರು ಜನ ವಿಕ್ಟಿಮ್ಸ್ ಆಗಿದ್ದಾರೆ. ಆದ್ರೆ ಗಂಡು ಮಕ್ಕಳಿಗೆ ಬಹಳ ಸ್ಪೆಸಿಫಿಕ್ ಆಗಿ ಹೇಳ್ಬೇಕು ಅಂತ ಏನಿಲ್ಲ. ಹೆಣ್ಣು ಮಕ್ಕಳು especially, see, it's a hormonal facts, ನಾವ್ ಅರ್ಥ ಮಾಡ್ಕೋಬೇಕು. ಒಬ್ಬ ಗಂಡು ಹೆಣ್ಣಿನ ಜೊತೆ ಸ್ನೇಹ ಸಂಬಂಧದಲ್ಲಿ ಇರ್ತಾನೆ ಅನ್ನೋದೆಲ್ಲ ಸುಳ್ಳು ರೀ. ಯಾಕ್ರಿ ಅವ್ನ್ ಅವ್ನ್ ಏನಾದ್ರೂ ಯಾವತ್ತಾದ್ರೂ ಎಲ್ಲಾದ್ರೂ ದಾರಿ ತಪ್ಪೇ ತಪ್ತಾನೆ. ದಾರಿ ತಪ್ಪಿದಾಗ ಎದೆ ಬಡ್ಕೊಂಡು ಪ್ರಯೋಜನ ಇಲ್ಲ, ಈ ರೀತಿ ಮಾಡ್ಕೊಂಡು ಪ್ರಯೋಜನ ಇಲ್ಲ. ಇದು ಎಸ್ಪೆಷಲಿ ಅಪ್ಪ ಅಮ್ಮನಿಗೆ, ಸ್ಟೂಡೆಂಟ್ಸ್ಗೆ, ಕಾಲೇಜ್ನಲ್ಲಿ ಓದ್ತಾ ಇರುವಂತವ್ರಿಗೆ ಈ ಬೆಸ್ಟ್ ಫ್ರೆಂಡ್ ಅನ್ನುವಂತಹ ಸ್ಕ್ಯಾಮ್ ನಲ್ಲಿ ನೀವೇನಾದ್ರೂ ಇದ್ರೆ ದಯವಿಟ್ಟು ಹೊರಗಡೆ ಬಂದ್ಬಿಡಿ. ನಿಮ್ಗಲ್ಲ ನಮಗಲ್ಲ ನೋಡ್ರಿ, ಒಂದು ಗಂಡು ಹೆಣ್ಣು ಅಣ್ಣ ತಂಗಿ ಸಂಬಂಧದಲ್ಲಿ ಇರ್ಬೋದು, ಇಲ್ವಾ ಎರಡನೇದು ಸ್ನೇಹಿತರಾಗಿರಿ. ಎಲ್ಲೋ ಬರ್ತಾನೆ, ಬುಕ್ ಕೇಳಿ, ಬುಕ್ ಇಸ್ಕೊಳ್ಳಿ, ಬುಕ್ ತಗೊಳ್ಳಿ, ಹಾಯ್ ಎನ್ನಿ ಬಾಯ್ ಎನ್ನಿ ಕಳಿಸಿ, ಇಷ್ಟು ಮುಗ್ದೋಯ್ತು. ಇನ್ನು ಮೂರನೇದು ನಿಮ್ಗೆಲ್ರಿಗೂ ಗೊತ್ತು, ಪ್ರೀತಿ ಪ್ರಣಯ ಅನ್ನುವಂತಹ ವಿಚಾರಕ್ಕೆ ಬಂದು ಲವರ್ಸ್ ಆಗಿರ್ತೀರಾ, ಅದಕ್ಕೆ ಬೇಡ ಅನ್ಲಿಕ್ಕೆ ನಾವ್ ಯಾರು ಇಲ್ಲ. ಆದರೆ ಈ ಬೆಸ್ಟ್ ಫ್ರೆಂಡ್ ಅನ್ನುವಂತಹ ಕಾನ್ಸೆಪ್ಟು ಕಂಪ್ಲೀಟ್ಲಿ ಸುಳ್ಳು, ಫೇಕು. ನಾನ್ ನಾನ್ ತುಂಬಾ ಪ್ರಬಲವಾಗಿ ಇದನ್ನ ಸಮರ್ಥಿಸ್ಕೊಳ್ತೀನಿ, ನನ್ನ ಮಾತಿಗೆ ನಾನು ಬದ್ಧವಾಗಿರ್ತೀನಿ. ಬೆಸ್ಟ್ ಫ್ರೆಂಡ್ ಅನ್ನುವಂತಹ ಒಂದು ದೊಡ್ಡ ಸ್ಕ್ಯಾಮ್ ನೊಳಗೆ ನೀವೆಲ್ಲರೂ ಸಿಲುಕ್ತಾ ಇದ್ದೀರಾ. ಇದೇ ಬೆಸ್ಟ್ ಫ್ರೆಂಡ್ಸ್ ಗಳ ಮಧ್ಯೆ ಎಷ್ಟೆಷ್ಟು ಕಾದಾಟಗಳು ನಡೆದಿವೆ, ಕೊಲೆಗಳು ನಡೆದಿವೆ, ರೇಪ್ಗಳು ನಡೆದಿವೆ. ಇದು ಒಂದೇ, ಇವನ್ ಯಾರೋ madenurmanu case ಅದೊಂದೇ ಅಲ್ಲ, ಈ ತರ ಸಾವಿರಾರು ಕೇಸ್ಗಳಿವೆ, ಸಾವಿರಾರು ಲಕ್ಷಾಂತರ ಕೇಸ್ಗಳಿವೆ ಈ ದೇಶದಲ್ಲಿ. ಇದರಿಂದ ನೀವು ಹೊರಗಡೆ ಬನ್ನಿ. ಈ ವಿಚಾರದ ಬಗ್ಗೆ ನಾನು ಏನಕ್ಕೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ನಾನು ಅವಾಗ್ಲೇ ಹೇಳಿದ್ನಲ್ಲ, ಸಮಾಜ ಇವತ್ತಿನ ಪೀಳಿಗೆ ಇದರಲ್ಲಿ ತಿಳ್ಕೊಳ್ಳುವಂತಹ ವಿಚಾರಗಳಿವೆ, ತಿಳ್ಕೊಳ್ಳಿ. ಒಂದು ಗಂಡು ಹೆಣ್ಣು, ಅಕ್ಕ ತಮ್ಮ ಅಥವಾ ಅಣ್ಣ ತಂಗಿ ಸಂಬಂಧದಲ್ಲಿರ್ಬೋದು, ಅಥವಾ ಸ್ನೇಹಿತರ ಸಂಬಂಧದಲ್ಲಿರ್ಬೋದು, ಅಥವಾ ಲವರ್ಸ್ ಆಗಿರ್ಬೋದು. ಅದು ಬಿಟ್ಟು ಈ ಬೆಸ್ಟ್ ಫ್ರೆಂಡ್ ಅನ್ನುವಂಥದ್ದು ಯಾರಾದ್ರೂ ಹೇಳಿದ್ರೆ ಅವ್ರ ಕಪಾಲಕ್ಕೆ ಬಾರಿಸಿ, ಕಪಾಲಕ್ಕೆ ಬಾರಿಸಿ. ಎಲ್ಲ ಸುಳ್ಳು, ಅದು ಕಂಪ್ಲೀಟ್ಲಿ ಸುಳ್ಳು ಅದು.
ಎಲ್ರು ಅವ್ರವ್ರು, ನಾನು ಹೇಳದ್ನಲ್ಲ ಅದು ಹಾರ್ಮೋನಲ್ ಎಫೆಕ್ಟ್ಸ್ ಆಗೇ ಆಗುತ್ತೆ. ನಾನು ಹೇಳದ್ನಲ್ಲ, ಯಾರೋ ನೂರಲ್ಲಿ ಒಂದ್ ಹತ್ತು ಜನ ನೆಟ್ಟಿಗಿರ್ಬೋದೇನೋ, ಇನ್ನು ತೊಂಬತ್ತು ಜನ ಈ ರೀತಿ ಎಕ್ಸ್ಪೀರಿಯನ್ಸ್ಗಳನ್ನಾಗಿರ್ತಾರೆ, ಈ ರೀತಿ ಎಕ್ಸ್ಪೀರಿಯನ್ಸ್ ನಲ್ಲಿ ಸಿಕ್ಕಾಕೊಂಡಿರ್ತಾರೆ. ಅವಾಗ ಗಂಡಸು ಸುಮ್ನೆ ಇರೋದಿಲ್ಲ, ಜನ ಎಲ್ಲರ ಜಾಗ ಕರ್ಕೋಗ್ತಾನೆ ಬೆಸ್ಟ್ ಫ್ರೆಂಡ್ ಅನ್ನೋಣ. ಈ ಸೆಕ್ಯೂರ್ ಮಾಡೋಂಥವ್ರು ಯಾರೋ ಒಂದ್ ಹತ್ತು ಜನ. ಆಮೇಲೆ ಇವತ್ತಿನ ಸಮಾಜ ಹೆಂಗಾಗೋಗಿದೆ ಅಂತಂದ್ರೆ, ಆ, ಬಹಳಷ್ಟು ಬೇಸರ ಆಗುವಂತದ್ದು ಈ ವಿಚಾರ ಕೇಳಿದಾಗ ನನಗೆ. ಒಂದು ರಿಲೇಶನ್ಶಿಪ್ ಅಂತಂದ್ರೆ ಯಾರೋ ಆಗಿರ್ಬೋದು, ಯಾರೋ ಪ್ರೇಯಸಿಗಳು ಆಗಿರ್ಬೋದು, ಅವ್ರಿಗೆ ಅನ್ಸುವಂತದ್ದು ಒಬ್ಬ ಗಂಡು ತನ್ನನ್ನ ಪ್ರಶ್ನಿಸಬಾರ್ದು, ಕಂಟ್ರೋಲ್ ಮಾಡಬಾರ್ದು. ಈ ಕಡೆ ಗಂಡಿನ ಎಕ್ಸ್ಪೆಕ್ಟೇಷನ್ ಏನೋ, ಅವಳು ನನ್ನ ಡೌಟ್ ಪಡಬಾರ್ದು, ಅವಳು ನನ್ನ ಕಂಟ್ರೋಲ್ ಮಾಡಬಾರ್ದು. ಇದನ್ನೆಲ್ಲ ಮೀರ್ ಬನ್ನಿ. ನಾನು ಹೇಳಿದ್ನಲ್ಲ, ಇವ ಅವತ್ತಿನ ಕಾಲಘಟ್ಟದಲ್ಲಿ ಗಂಡು ಯಾಕೆ ಹೆಣ್ಣನ್ನ ಪ್ರಶ್ನಿಸ್ತಾ ಇರ್ಲಿಲ್ಲ, ಕಂಟ್ರೋಲ್ ಮಾಡ್ತಾ ಇರ್ಲಿಲ್ಲ ಅಂತಂದ್ರೆ, ಹೆಣ್ಣು ಇನ್ನೊಬ್ಬ ಯಾರೋ ಬೆಸ್ಟ್ ಫ್ರೆಂಡ್ ಇದ್ದಾನೆ ಅನ್ನುವಂತ, ಇದು ಯಾವ್ದು ಇಲ್ಲಪ್ಪ, ನಮ್ ನಮ್ಗೆ ತುಂಬಾ ಗೊತ್ತಿರುವಂತಹ ಒಂದು ಸರ್ಕಲ್ ನಲ್ಲೇ ನಡೆದಿರುವಂತಹ ಒಂದು ವಿಚಾರಗಳನ್ನ ಹೇಳ್ಬಿಡ್ತೀನಿ ಕೇಳಿ. ಯಾರೋ ಪಾಪ ಒಂದು ಹುಡುಗ ಹುಡುಗಿ ತುಂಬಾ ಅನ್ಯೋನ್ಯವಾಗಿ ಪ್ರೀತಿಸ್ಕೊಂಡಿದ್ದಂತಹ ಒಂದು ಸಂಬಂಧದಲ್ಲಿ ಒಬ್ಬ ಬೆಸ್ಟ್ ಫ್ರೆಂಡ್ ಅನ್ನುವಂತಹ ಒಂದು ವಿಷಕಾರಿ ತುಂಬಾ ಅಂತ ಒಬ್ಬ ಮಾನಸಿಕತೆ ಇರುವಂತಹ ವ್ಯಕ್ತಿ ಬರ್ತಾನೆ. ಅವನು ಬಂದಾಗ ಏನಾಯ್ತು, ಇವರಿಬ್ಬರ ಮಧ್ಯ ದಿನ ಕಾಳಗ ಶುರು ಆಯ್ತು. ನೀನ್ ಯಾಕೆ ಅವನ ಜೊತೆ ಮಾತಾಡ್ತೀಯ, ನೀನ್ ಯಾಕೆ ಫೋನ್ ಎತ್ತುತ್ತೀಯ, ನೀನು ನನ್ಗೆ ಇಂಪಾರ್ಟೆನ್ಸ್ ಕೊಡ್ತೀಯ, ಅವನು ಕೊಡ್ತೀಯ. ಈ ಕಚಡ ಮನಸ್ಥಿತಿಗಳು, ಈ ದರಿದ್ರ ಮನಸ್ಥಿತಿಗಳಿಗಿಂತ ಹೊರಗೆ ಬಂದ್ಬಿಡಿ. ಅಂತ ರಿಲೇಶನ್ಶಿಪ್ ನಿಮ್ಗೆ ಯಾಕೆ? ಇಲ್ಲ, ನಾನು ಆ ಹೆಣ್ಮಗುಗೆ ಹೇಳ್ತೀನಿ, ನೀನ್ ಯಾಕಂತ ರಿಲೇಶನ್ಶಿಪ್ ಅಲ್ಲಿ ಇದ್ದುಕೊಂಡು ನಿನಗೆ ಅವನೂ ಬೇಕು, ಈ ಕಡೆ ಬೆಸ್ಟ್ ಫ್ರೆಂಡು ಬೇಕು ಅನ್ನುವಂತಹ ಪ್ರಕ್ರಿಯೆಯಲ್ಲಿ ಇರ್ತೀಯ? ಸಾಮಾನ್ಯ ಜ್ಞಾನ ಅಲ್ವಾ ಇದು? ಇವತ್ತು ಪೀಳಿಗೆ ಅನುಭವಿಸ್ತಾ ಇರುವಂತಹ ದೊಡ್ಡ ಎಫೆಕ್ಟ್. ನನಗನ್ಸುತ್ತೆ ಇದು ಇದು ಇಲ್ಲಿಗೆ ನಿಲ್ಲುತ್ತೆ ಅಥವಾ ನನ್ನ ವಿಡಿಯೋ ಇಂದ ಏನೋ ಒಂದಷ್ಟು ಜನ ಮನೆ ಪರಿವರ್ತನೆ ಆಗ್ತಾರೆ ಅಂತ ನನಗೇನ್ ಅನಿಸ್ತಾ ಇಲ್ಲ. ಆ ಒಂದಲ್ಲ ಒಂದು ದಿನ ಈ ಪೀಳಿಗೆಗೆ ಅರ್ಥ ಆಗುತ್ತೆ. ಅಂದ್ರೆ ಈ ಪೀಳಿಗೆಗೆ ಅರ್ಥ ಆಗುತ್ತೆ ಅನ್ನೋದಕ್ಕಿಂತ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಅರ್ಥ ಆಗಿ ಪ್ರಯೋಜನ ಇಲ್ಲ. ಎಕ್ಸ್ಪೀರಿಯನ್ಸ್ ಆಗ್ಲಿಕ್ಕಿಂತ ಮುಂಚೆನೆ ಅರ್ಥ ಮಾಡ್ಕೊಳ್ಳಿ. ಬೆಸ್ಟ್ ಫ್ರೆಂಡ್ ಅನ್ನುವಂತಹ ಸ್ಕ್ಯಾಮ್ ಒಳಗಾಗಬೇಡಿ. ಬೆಸ್ಟ್ ಫ್ರೆಂಡ್ ಅನ್ನುವಂಥ ದೊಡ್ಡ ಸ್ಕ್ಯಾಮು, ಕಂಪ್ಲೀಟ್ಲಿ ಸುಳ್ಳದು. ಯಾರು ಯಾರನ್ನು ರಕ್ಷಿಸುವುದಿಲ್ಲ, ಯಾರು ಯಾರನ್ನು ಕಾಪಾಡುವುದಿಲ್ಲ, ಯಾರು ಯಾರನ್ನು ಬೆಂಬಲಿಸಿ ಬೆಳೆಸುವುದಿಲ್ಲ. ನಾನೊಬ್ಬನೇ ಇದನ್ನ ಅರ್ಥ ಮಾಡ್ಕೋಬೇಕಾಗಿರೋದು. ಇವತ್ತು ನಾನೇನಾದ್ರೂ ಬೆಳಿಬೇಕು ಅಂತಂದ್ರೆ ನಾನೊಬ್ಬನೇ ಬೆಳಿಬೇಕು, ನನ್ನ ಹಿಂದೆ ಯಾರೋ ಬಂದು ಕಾಪಾಡ್ಬಿಡ್ತಾರೆ, ನಾನು ಯಾರೋ ಪುಷ್ ಮಾಡ್ಬಿಡ್ತಾರೆ, ಸುಳ್ಳು. ಈ ಒಂದು ಭಾವನೆಯಲ್ಲಿ ಏನಾದ್ರೂ ನೀವಿದ್ರೆ ಏನೋ ಒಂದ್ ಎರಡು ಮೂರ್ ಸಲ ನಿಮ್ ಪೇನ್ ಇರ್ಬೇಕಾದ್ರೆ ಹೇಳ್ಕೊಂಡ್ರು ಶೇರ್ ಮಾಡ್ಕೋಬಹುದು. ಅವಾಗ ಹೌದಾ ನಾನಿದ್ದೀನಿ ನಿನ್ ಜೊತೆಗೆ ಅಂತ ಅವ್ರು ಹೇಳ್ಬೋದು ಅಥವಾ ನೀವ್ ಹೇಳ್ಬೋದು. ಇಷ್ಟೇ ಆಗೋದು. ಈ ಒಂದು ಸುಖಕ್ಕೋಸ್ಕರ, ಈ ಒಂದು ಇದಕ್ಕೋಸ್ಕರ, ಐದು ನಿಮಿಷದ ಲಸ್ಟ್ಗೋಸ್ಕರ ಏನೇನನ್ನೋ ಮಾಡ್ಕೊಂಡು ಎಲ್ಲೆಲ್ಲ ತಗ್ಲಾಕಬಿಡಿ. ಈಗ madenurmanu ಅರೆಸ್ಟ್ ಆಗಿದ್ದಾನೆ, ಇದು ಗಂಡು ಮಕ್ಕಳಿಗೆ ಎಚ್ಚರಿಕೆಯ ಗಂಟೆ. ಇವತ್ತು ಆ ಹೆಣ್ಣು ಮಗು ಏನ್ ಅನುಭವಿಸ್ತಾ ಇದ್ದಾಳೆ ಅದು ಹೆಣ್ಣು ಮಕ್ಕಳಿಗೆ ಎಚ್ಚರಿಕೆಯ ಗಂಟೆ. ಇನ್ನಾದ್ರೂ ಅರ್ಥ ಮಾಡ್ಕೊಳ್ಳಿ, ಈ ಒಂದು ಸಮಾಜದಲ್ಲಿ, ಈ ಒಂದು ಪೀಳಿಗೆಯಲ್ಲಿ ಬೆಸ್ಟ್ ಫ್ರೆಂಡ್ ಅನ್ನುವಂತಹ ಸ್ಕ್ಯಾಮ್ಗೆ ನೀವು ಯಾರು ಒಳಗಾಗಬೇಡಿ. ನಾನು ಒತ್ತೊತ್ತಿ ಹೇಳ್ತಾ ಇದ್ದೀನಿ, ಇದು ಬೆಸ್ಟ್ ಫ್ರೆಂಡ್ ಅನ್ನುವಂತಹ scam. Comment box is open. ಯಾರ್ಯಾರು ಏನೇನನ್ನ ಮಾತಾಡ್ಕೋಬಹುದು ಮಾತಾಡ್ಕೋಬಹುದು. ಇದು ಯೂಶಲಿ ಇವತ್ತಿನ ಪೀಳಿಗೆಯ ಮಕ್ಕಳಿಗೋಸ್ಕರ ಅಂತವ್ರಿಗೆ ಇದನ್ನ ಶೇರ್ ಮಾಡಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.